ನೀನು ವೈಯಕ್ತಿಕ ಇಲ್ಲ ತಗೋ, ನೀರ್ ತಗೊಂಡ್ ಬಂದೆ ಗುಂಡನ.
ಇರ್ಲಿ ಹಂಗ.
ನಮ್ಮಲ್ಲಿ ಹೆಬ್ಬಾಳ.
ಮತ್ ಬ್ಯಾರೆ ಊರ್ಕೆಲ್ಲ ಬೆಳಿಗ್ಗೆ ಬಂದ್ರ ನಮ್ ಊರಾಗ ರಾತ್ರಿ ಎಂಟಕ ಬರ್ತಾವ್ರಿ ನೀರ್ ಯಾವತ್ತೂ ರೀ.
ಆಜು ಬಾಜು ಹಳ್ಳಿಗೆ ಯಾರು ತುಂಬ್ಕೊಂಡ್ ಬರ್ತಾವ? ನಮ್ಮಲ್ಲಿ ಎಂಟು ಹನ್ನೆರಡು.
ನದಿಗಳು ತುಂಬಿ ಹರಿಯುತ್ತಿದ್ದರೂ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಹುಕ್ಕೇರಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ ಕುಡಿಯುವ ನೀರಿನ ತೀವ್ರ ಸಮಸ್ಯೆ ಉಂಟಾಗಿದ್ದು, ಸಮಸ್ಯೆ ಬಗೆಹರಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಮುಂಭಾಗದಲ್ಲಿ ಖಾಲಿ ಬಿಂದಿಗೆ ಹಿಡಿದು ಪ್ರತಿಭಟನೆ ನಡೆಸಿದರು.
ನಮ್ಮ ಊರಿಗೆ ಈಗ ಒಂದು ಬರೋಬ್ಬರಿ ಒಂದು ತಿಂಗಳಾಗಕ್ಕೆ ಬಂತು, ನೀರಿನ ವ್ಯವಸ್ಥೆ ಸರಿಯಾಗಿಲ್ರಿ. ಮತ್ತು ಯಾವುದೇ ಮೆಂಬರ್ ಅದು ಆಗಲಿ ಬಂದು ಏನೂ ಕೇಳಾತಿಲ್ಲ, ಏನು ನೋಡಾತಿಲ್ಲ. ಮತ್ತು ಹಿಂಗಾದ್ರೆ ನಾವು ನೀರಿಗೆ ಏನು ಮಾಡ್ಬೇಕ್ರಿ? ಕುಡಿ ನೀರನ್ನು ಸರಿಯಾಗಿ ಸರಿಯಾಗಿಲ್ಲ. ಮೊದ್ಲ ಎಲ್ಲ ಜನ ಆರೋಗ್ಯ ಎಲ್ಲ ಹದಗೆಡಾತೈತಿ. ಅದ್ರೊಳಗೆ ಈಗ ಮಳಿ ಆಗಿ ಇಷ್ಟೆಲ್ಲ ನೀರು ಬಂದ್ರು, ಹೊಳಿ ತುಂಬ ಹರ್ಕೊಂಡು ಹೋದ್ರೂ ಊರಿಗೆ ನೀರು ಬಿಡಾತಿಲ್ಲ ಅಂದ್ರೆ ಇನ್ನೇನು ಮಾಡ್ಬೇಕ್ರಿ ನಾವು?
ನೀವೇ ಹೇಳ್ಬೇಕು.
ಅದಕ್ಕಾಗಿ ನಾವೆಲ್ಲ ಇವತ್ತ ಪಂಚಾಯತಿಗೆ ಬಂದ ಕೇಳಾಕಂತ ಬಂದೀವಿ.
ಇದು ಪ್ರತಿ ವರ್ಷನೂ ಇನ್ನು ಈಗ ಎರಡು ತಿಂಗಳು ಹೆಂಗ ನಡೀತದೆ?
ದಿನ ಆಗೈತ್ರಿ, ಆದ್ರೂ ನಮಗೆ ನೀರಿನ ಪ್ರಾಬ್ಲಮ್
ಹಲವು ವರ್ಷಗಳಿಂದ ಗ್ರಾಮದಲ್ಲಿ ಕುಡಿಯುವ ನೀರು ಸಮಸ್ಯೆ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ ಅಂತ ಪ್ರತಿಭಟನಾಕಾರರು ದೂರಿದರು. ಹೆಬ್ಬಾಳ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ದಿನದಿಂದ ಕುಡಿಯಲು ನೀರು ಬರ್ತಾ ಇಲ್ಲ. ನಮ್ಮ ಸಮಸ್ಯೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಸ್ಪಂದಿಸ್ತಾ ಇಲ್ಲ. ಹಾಗೂ ನಾವು ಗ್ರಾಮ ಪಂಚಾಯಿತಿ ಬಂದು ಎರಡು ಗಂಟೆ ಕಳೆದರೂ ಇದುವರೆಗೂ ಯಾರು ಇಲ್ಲಿ ಬಂದು ಏನು ಕೇಳ್ತಾ ಇಲ್ಲ ಅಂತ ಕಲ್ಲಯ್ಯ ಮಠಪತಿ ಆರೋಪಿಸಿದರು.
ನೀರು ಬರಾಣಿಲ್ಲ, ಒಂದ್ ತಿಂಗಳ ಆತ್ರಿ. ನಾಳೆ ಶುಕ್ರವಾರಕ್ಕ ನೀರಿನ ಸಮಸ್ಯೆ ಭಾಳ ಐತ್ರಿ.
ಈಗಾಗಲೇ ನೀವು ಪಂಚಾಯತಿಯವರು ಮನವಿ ಕೊಟ್ಟಿದ್ರಿ?
ಬಂದಿಲ್ರಿ, ನಾವೇನು ಬಂದಿಲ್ರಿ, ಬಂದಿಲ್ಲ.
ನಾವು ನೋಡಿದ್ವಿ.
ನೋಡಿದ್ವಿ, ದಾರಿ ನೋಡಿ ನೋಡಿ ನಾವ್ ಈಗ ಬಂದ್ರು.
ಎಷ್ಟು ದಿನಕ್ಕೆ ಬಿಟ್ಟಾರ ನೀರು?
ಒಂದ್ ತಿಂಗಳಾತ್ರಿ. ಎಂಟು ದಿನಕ್ಕೊಮ್ಮೆ ಬರ್ತಿದ್ರು ಪೈಲ, ಎಂಟು ದಿವ್ಸಕ್ಕೆ ಹನ್ನೆರಡು ದಿವ್ಸಕ್ಕೊಮ್ಮೆ ಬರ್ತಿದ್ರು. ಈಗ ಒಂದ್ ತಿಂಗಳಾದ್ ಬಂದಿಲ್ಲ.
ಕುಡಿ ನೀರಿಗಾಗಿ ಪರದಾಟ ಆಗೈತಿ.
ಕುಡಿ ನೀರು ಕುಡಿ ನೀರಾಗಿ ಪರದಾಟ ಆಗೈತ್ರಿ.
ನಿಮ್ಮ ವಾರ್ಡಿಗೆ ಅಷ್ಟನೋ ಎಲ್ಲ ವಾರ್ಡಿಗೆ?
ಊರೆಲ್ಲ, ಹೆಬ್ಬಾಳ ಊರೆಲ್ಲ.
ನಮ್ಮ ಊರಲ್ಲಿ ನೀರು ಕುಡಿಯಾಕ ಹೆಣ್ಮಕ್ಳಿಗೆ ನಮಗೂ ಕುಡಿಯಾಕ ಸೇದಕ್ಕೆ ಭೀ ನಮಗೆ ನೀರಿಲ್ಲ ಕುಡಿಯಾಕ. ನಾವು ಬಿಸಿಲಿನ ಕುಡಿಯಾಕತ್ತೇವು. ಈಗ ನಮ್ಮ ಡ್ಯಾಮ್ ಬಿದ್ದು ನಮಗೇನು ಉಪಯೋಗ? ಪಂಚಾಯತಿದು ಏನು ಉಪಯೋಗ? ಇದನ್ನೊಂದು ಇದ್ದಿರನು ಇದನ್ನ ಮಾಡ್ಬೇಕು.
ಮತ್ ನೀವು ಗೌರ್ಮೆಂಟ್ ಅನ್ಸೋರ್ ನೀವು.
ನಮ್ದು ನಮ್ಮಿಂದನ ಗೌರ್ಮೆಂಟ್ ನಡೆದೈತ್ರಿ ಮತ್ತದ.
ನಿಮಗೆ ಅಲ್ಲಿ
ಹಾ, ನಮ್ಗ ಇಲ್ರಿ. ಸೇದಾಗ ಹಾಕಕ್ ನಮ್ಗೆ ನೀರಿಲ್ರಿ.
ಹೆಬ್ಬಾಳದಾಗ.
ಹಾ.
ಈಗ ಎರಡು ಎರಡು ದಿವಸದಿಂದ.
ಈ ಖಾಯಂ ರೀ ಇದು. ಒಂದ್ ತಿಂಗಳ ದೀಡ್ ತಿಂಗಳ ಆತ್ರಿ. ಆ ಹೆಣ್ಮಕ್ಳು ಬಿ ಸಿಗುತ್ತ ಕೇಳ್ರಿ, ನಾ ಸುಳ್ಳು ಹೇಳ್ರಿ, ಹೆಣ್ಮಕ್ಳು ಬಿ ಇಲ್ಲಿ ಬಂದ್ ಕೂತಾರಲ್ಲ.
ನಿಮಗೆ ನಿಮಗೆ ಡ್ರಿಂಕ್ ಮಾಡಕ್
ನಮ್ ಡ್ರಿಂಕ್ ಮಾಡಕ್ ದೀಡ್ ತಿಂಗಳ ಮ್ಯಾಲ, ಎರಡ್ ತಿಂಗಳ ಮ್ಯಾಲ ಆತ್ರಿ.
ಮಾದೇವಿ ಮಠಪತಿ, ಶಿವಶವ್ವ ಮಾಳಗಿ, ಪೂಜಾ ಮಠಪತಿ, ಜಯಶ್ರೀ ಮಠಪತಿ, ಕಲ್ಲಯ್ಯ ಮಠಪತಿ ಸೇರಿದಂತೆ ಗ್ರಾಮದ ಮಹಿಳೆಯರು ಉಪಸ್ಥಿತರಿದ್ದರು.
ಕುಡಿಯಲು ನೀರು ಪೂರೈಸಿದ ಸರ್ಕಾರಕ್ಕೆ.
ಎಲ್ಲಾರನು ವಿಡಿಯೋ ಮಾಡ್ಕೊರಿ, ಎಲ್ಲಾರು ಇದ್ರು.